ಈ ಪಿತೃಪಕ್ಷದಲ್ಲಿ ಏನನ್ನು ಮಾಡಬಾರದು ಅನ್ನೋ ಅನೇಕ ನಿಯಮಗಳಿದೆ. ಪ್ರಪ್ರಥಮವಾಗಿ ಪ್ರಾಪಂಚಿಕವಾಗಿ ಮಾಡ್ತಕ್ಕಂಥ ಕೆಲಸ ಅಂದರೆ ಪ್ರತಿ ದಿವಸ ಗಣಪತಿಯನ್ನು ಪೂಜೆಯನ್ನು ಮಾಡಬೇಕು, ಹೌದು. ಇಂತಹ ಸಂದರ್ಭದಲ್ಲಿ ಈ ಸಾಮೂಹಿಕವಾಗಿ ಎಲ್ಲ ಕಡೆ ಗಣಪತಿಯನ್ನು ಕೂಡಿಸ್ತಕ್ಕಂಥ ಪದ್ಧತಿ ಇದೆ. ಪಿತೃಪಕ್ಷದಲ್ಲಿ ಇದನ್ನು ಆಚರಣೆ ಮಾಡೋದು ಅಂತ ಪ್ರಶಸ್ತ ಅಲ್ಲ ಅಂತ ಅದನ್ನು ಒಂದು ಹೇಳ್ಬೋದು. ಆಮೇಲೆ ಮೊದಲೇ ಹೇಳಿದಾಗೆ ಉಗುರು ಕಟ್ ಮಾಡೋದಾಗಲಿ, ಮತ್ತು ಕ್ಷೌರ ಅಂದರೆ ಕೂದಲು ಮತ್ತು ಗಡ್ಡ ಮೀಸೆಗಳನ್ನು ಕಟ್ ಮಾಡ್ಕೊಳ್ಳೋದಾಗಲಿ ಇಲ್ಲ. ನಿದ್ರಾಹಾರ ಮೈಥುನಾದಿಗಳು ಅಂತ ಹೇಳ್ತಾರೆ. ಗಂಡ ಹೆಂಡತಿ ಸೇರೋದಾಗಲಿ ಮಾಡಬಾರದು. ಮತ್ತು ಆದಷ್ಟು ಆ ದಿವಸ ಮಧ್ಯಾಹ್ನದ ನಿದ್ದೆಯನ್ನು ಮಾಡಬಾರ್ದು. ಯಾವತ್ತು ನೀವು ಪಿಂಡ ಪ್ರದಾನ, ತರ್ಪಣ, ದಾನ ಮಾಡಿದಿರೋ ಅವತ್ತಿನ ದಿವಸ ಮಧ್ಯಾಹ್ನ ನಿದ್ದೆಯನ್ನು ಮಾಡಬಾರದು ಅಂತ ಹೇಳುತ್ತೆ. ಹಿಂದಿನ ದಿವಸ ಕೂಡ ಉಪವಾಸವನ್ನು ಮಾಡಬೇಕು. ಹಿಂದಿನ ದಿನ ಉಪವಾಸ ಅಂದರೆ ಉಪಾಹಾರ ಅಂದರೆ ಹಣ್ಣು, ಹಾಲು ಈ ಥರ ಸ್ವೀಕಾರ ಮಾಡ್ತಕ್ಕಂಥದ್ದು ಪರವಾಗಿಲ್ಲ. ಶಕ್ತಿ ಇದ್ದರೆ ಅದು, ಮಾಡದೇ ಇದ್ದರೆ ಬಹಳ ಉತ್ತಮವಾಗಿರ್ತಕ್ಕಂತಹ ಪಕ್ಷ. ಮತ್ತು ಕೆಲವರು ಹನ್ನೆರಡು ಗಂಟೆ ಮೇಲೆ ಕುತಪಕಾಲ ಅಂತ ಒಂದು ಕಾಲ ಇದೆ, ಆ ಕಾಲದಲ್ಲಿ ಮಾಡ್ತಕ್ಕಂಥದ್ದು ಬಹಳ ಶ್ರೇಷ್ಠ. ಅದನ್ನು ಬಿಟ್ಟು ಮಾಡ್ತಕ್ಕಂಥದ್ದು ವಿಧಿ ಇಲ್ಲದೆ ಈಗ ಕೆಲಸ ಕಾರ್ಯಗಳಿಗೆ ಹೋಗಬೇಕು ಅನ್ನೋರು ಅದು ಸ್ವಲ್ಪ ಹಿಂದಿನ ದಿವಸವೇ ಅದು ನೀವು ಯೋಚನೆಯನ್ನು ಮಾಡಿ ಮಾಡಿಕೊಳ್ಬೇಕಾಗುತ್ತೆ. ಕುತಪಕಾಲ ಬಹಳ ಶ್ರೇಷ್ಠ ಅಂಥೇಳಿ ಆ ನಿಯಮವನ್ನು ಹೇಳ್ತಾರೆ. ಹೀಗೆ ವಿಧಿವಿಧಾನಗಳು ಅನೇಕ ಇದೆ. ಆದರೆ ಇದರಲ್ಲಿ ಮುಖ್ಯವಾಗಿ ದೇವತಾರಾಧನೆಗಳನ್ನು ಈ ಸಂದರ್ಭದಲ್ಲಿ ಹೇಳೋದು ಬಹಳ ವಿರಳ. ದೇವತಾರಾಧನೆ ಅಂದರೆ ವ್ರತಗಳು, ಅನಂತ ಆಗಲಿ, ವರಮಹಾಲಕ್ಷ್ಮಿ ಆಗಲಿ, ಅಥವಾ ಯಾವುದೇ ವ್ರತಗಳು ಈ ಕಾಲದಲ್ಲಿ ನಿಷಿದ್ಧ ಅಂತ ಹೇಳ್ತಾರೆ. ಹೀಗೆ ನಿಷೇಧವಾಗಿರ್ತಕ್ಕಂತಹ ಕಾರ್ಯಕ್ರಮಗಳನ್ನು ಮಾಡಬಾರದು. ಯಾಕೆ ಅಂದರೆ ಅದರಿಂದ ಫಲ ಸಿಗೋದಿಲ್ಲ ಅನ್ನೋ ಒಂದು ಉದ್ದೇಶ. ದೇವರ ಪೂಜೆ ನಿತ್ಯ ಮಾಡಬೇಕು, ವ್ರತಗಳು ಈ ಸಂದರ್ಭದಲ್ಲಿ ಬರೋದಿಲ್ಲ, ವ್ರತವನ್ನು ಮಾಡಬಾರದು ಅಂತ ಹೇಳ್ತಾರೆ. ಮತ್ತು ಈ ದಂಪತಿಗಳು ಸೇರಬಾರ್ದು ಇದು ಯಾಕೆ ಹೇಳ್ತಾರೆ ಅಂತಂದರೆ, ನೀವು ಮಾಡಿರ್ತಕ್ಕಂತಹ ದೋಷಗಳು ಅದರಲ್ಲಿ ಸೇರುವುದರಿಂದ ದುಷ್ಟ ಮಕ್ಕಳು ಹುಟ್ಟುತ್ತಾರೆ ಅನ್ನೋದಾಗುತ್ತೆ. ನೀವು ಹಿರಣ್ಯಾಕ್ಷ ಹಿರಣ್ಯಕಶಿಪು ಕಥೆಯನ್ನು ಕೇಳಿದ್ದೀರಾ. ಸಾಯಂಕಾಲದ ಸಮಯದಲ್ಲಿ ಗರ್ಭ ಧರಿಸಿದ್ರಿಂದ ಅಲ್ವೇ, ಸಾಯಂಕಾಲದ ಸಮಯದಲ್ಲಿ ಗರ್ಭ ಧರಿಸಿದ್ದರಿಂದ, ಗಂಡ ಹೆಂಡತಿ ಸೇರಿದ್ದರಿಂದ ಅಂಥ ದುಷ್ಟ ಮಕ್ಕಳು ಹುಟ್ಟಿದರು ಅಂತ ಬರೀ ಸಂಜೆಯ ಕಾಲದಲ್ಲಿ ಹೇಳಿದ್ದಕ್ಕೆ ಎಷ್ಟು ಹೇಳ್ತಾರೆ ಅಂದರೆ, ಪಿತೃಪಕ್ಷದಲ್ಲಿ ಹದಿನೈದು ದಿವಸಗಳ ಕಾಲ ಇದೆಲ್ಲ ವರ್ಜ್ಯ ಅಂತ ಹೇಳ್ತಾರೆ. ಕೊನೆ ಪಕ್ಷ Mahalaya Amavasye ಹಿಂದಿನ ದಿನ ಅಥವಾ ಮಾರನೇ ದಿವಸಕ್ಕೂ ಕೂಡ ಇದಕ್ಕೆ ಅವಕಾಶ ಇಲ್ಲ ಅಂತ ಹೇಳಿ ಧರ್ಮಶಾಸ್ತ್ರ ಹೇಳುತ್ತೆ. ಅದು ಅವರವರಿಗೆ ಬಿಟ್ಟ ವಿಷಯ. ಮತ್ತು ಇದಲ್ಲದೆ ಆಹಾರದ ಪದ್ಧತಿಯಲ್ಲಿ ಹೇಳ್ತಾರೆ. ಆಹಾರ ಪದ್ಧತಿಯಲ್ಲಿ ಸಾಕಷ್ಟು ಅವತ್ತಿನ ದಿವಸ ಹೊರಗಡೆ ಎಲ್ಲೂ ತಿನ್ನಬಾರದು ಅಂತ, ಏನೋ ಹಸುವಾಯಿತು ಅಂತ ಹೋಟ್ಲಲ್ಲಿ ತಿನ್ನೋದು ಇವೆಲ್ಲ ಮಾಡಬಾರ್ದು. ಯಾಕೆಂದರೆ ನೀವು ಶುದ್ಧವಾಗಿರ್ತಕ್ಕಂಥ ಕ್ರಿಯೆ ಮಾಡ್ತಾ ಇದ್ದೀರಾ.
ಅಲ್ವೇ. ಹಾಗಾಗಿ ಅದನ್ನೆಲ್ಲ ಮಾಡದೆ ಅವರ ಶ್ರದ್ಧೆಯಿಂದ ಮಾಡ್ತಕ್ಕಂಥದ್ದಕ್ಕೆ shraddha ಅಂತ ಹೆಸರು. ತುಂಬ ಬಹಳ ಶ್ರದ್ಧೆಯಿಂದ ನಮ್ಮ ಪಿತೃಗಳು ನಮಗೆ, ನಮ್ಮ ಮನೆಯವರಿಗೆ, ಮಕ್ಕಳು, ಮೊಮ್ಮಕ್ಕಳು ಇವರಿಗೆಲ್ಲರಿಗೂ ಕೂಡ ಆಶೀರ್ವಾದವನ್ನು ಮಾಡಲಿ ಅನ್ನೋ ಸದುದ್ದೇಶದಿಂದ ಹೊರಗಡೆ ಎಲ್ಲೂ ಕೂಡ ಅದನ್ನು ಸ್ವೀಕಾರ ಮಾಡದೆ ಮನೆಯಲ್ಲಿ ಮಾಡಿರ್ತಕ್ಕಂಥ ಅಡಿಗೆಯನ್ನೇ ಸ್ವೀಕಾರ ಮಾಡಿ. ಇದರಿಂದ ಮನೆಯವರಿಗೂ ಸಂತೋಷ ಆಗುತ್ತೆ. ಅದಲ್ಲದೆ ಮನೆಯವರು ನೀವೇ ಇಲ್ಲೇ ಊಟ ಮಾಡ್ತೀರಾ ಅನ್ನೋ ವಿಶೇಷ ಭಕ್ಷ್ಯಭೋಜ್ಯಗಳನ್ನು ಕೂಡ ಮಾಡ್ತಾರೆ. ಅವರಿಗೂ ಸಂತೋಷ, ನಿಮಗೂ ಸಂತೋಷ ಇದರಿಂದ ಆಗುತ್ತೆ. ನೀವೆಲ್ಲ ಸಂತೋಷವಾಗಿದ್ದಾಗ ಪಿತೃದೇವತೆಗಳು ಹೆಚ್ಚಿನ ಅನುಗ್ರಹವನ್ನು ಮಾಡ್ತಾರೆ. ಹಾಗಾಗಿ ಈ ರೀತಿಯಾಗಿದೆ. ಅದಲ್ಲದೆ ಈ ಸಪಿಂಡೀಕರಣ shraddha ಅಂಥೇಳಿ ಕೆಲವರಿಗೆ ಯಾರಿಗೆ shraddha ಆಗಿಲ್ವೋ ಅವರು ಕೂಡ ಇದನ್ನು ಮಾಡಿಸ್ಬೋದು. ಇನ್ನು ಮಕ್ಕಳೆಲ್ಲ ಇದ್ದರು ಮತ್ತು ತಂದೆ ಕಳೆದೋಗಿದ್ದಾರೆ ಅಥವಾ ತಾಯಿ ಕಳೆದೋಗಿದ್ದಾರೆ, ನಮ್ಮ ವಂಶದಲ್ಲಿ ಇವರಿಲ್ಲ, ಎಲ್ಲೋ ಹೊರಗಡೆ ಹೋಗಿದ್ದಾರೆ ಅನ್ನೋ ಉದ್ದೇಶಕ್ಕೋಸ್ಕರವಾಗಿಯೂ ಕೂಡ ಇನ್ನೊಬ್ಬರ ಮುಖಾಂತರವಾಗಿ ಅವರಿಗೆ ಪಿಂಡ ಪ್ರದಾನವನ್ನು ಮಾಡಿಸಬೇಕು. ಏನು ಶಾಸ್ತ್ರದ ವಿಧಿ ಎಲ್ಲ ಏನು ಹೇಳುತ್ತೆ ಅಂದರೆ, ಅನೇಕ ವರ್ಷಗಳಾಗಿದ್ದರೆ, ಒಂದು ಏಳು ವರ್ಷ, ಹತ್ತು ವರ್ಷ, ಹನ್ನೆರಡು ವರ್ಷ ಹತ್ರ ಕಾಣಲೇ ಇಲ್ಲ ಅಂದರೆ ಅವರ ಹೆಸರಲ್ಲಿ ಯಾರಿಗಾರು ಹೆಸರು ಹೇಳಿ ಒಂದು ಪಿಂಡ ಪ್ರದಾನವನ್ನು ಮಾಡಿಸಿ ಆ ಪಿತೃಋಣದಿಂದ ನೀವು ಕೂಡ ಮುಕ್ತರಾಗಬಹುದು ಅಂತ ಈ ವಿಷಯವನ್ನು ಹೇಳ್ತಾರೆ. ಆದರೆ ಮಾಡಿಸದೇ ಇರಬಾರ್ದು. ಏನು ಮಾಡಬಾರ್ದು ಅಂದರೆ ಇದು ಕೂಡ ಮಾಡಿಸದೇ ಇರಬಾರ್ದು ಅನ್ನೋ ಒಂದು ವಿಷಯವನ್ನು ಕೂಡ ಹೇಳ್ತಾರೆ. ಮಾಡಿಸದೇ ಇರಬಾರದು ಅನ್ನೋ ವಿಷಯವನ್ನು ಕೂಡ ವಿಸ್ತಾರವಾಗಿ ಹೇಳ್ತಾರೆ. ಮತ್ತೇನು ಆಹಾರ ಪದ್ಧತಿಯಲ್ಲಿ ಈ ಮದ್ದು ಮಾಂಸಗಳ ಒಂದು ವಿಷಯ ಇದೆ. ಸಾಕಷ್ಟು ಜೀವಿಗಳಿಗೆ ಅವರಿಗೆ ಏನಿಷ್ಟನೋ ಅದನ್ನೆಲ್ಲ ತಗೊಂಡೋಗಿ ಇಡ್ತಕ್ಕಂಥ ಪದ್ಧತಿಯು ಕೂಡ ಇದೆ. ಅದು ಅವರವರ ಪದ್ಧತಿಯ ದೇಶ, ಕಾಲ, ಕರ್ಮ ಅನುಸಾರ ಅಂತ ಕೇಳ್ತಾರೆ. ದೇಶ ಕರ್ಮ ಅನ್ನೋದು ಈ ರೀತಿಯಾಗಿರುತ್ತೆ. ಕೆಲವರಿಗೆ ಏನು ಪದಾರ್ಥಗಳು ಇಷ್ಟವೋ ಅದನ್ನೆಲ್ಲ ಇಡ್ತಕ್ಕಂಥ ಪದ್ಧತಿ ಇದೆ. ಅದು ನಿಮ್ಮ ಏನು ಆ ಪದ್ಧತಿ ಇದೆಯೋ ಅದನ್ನು ಇಡಬೇಕು ಅಂತ ಹೇಳುತ್ತೆ ಶಾಸ್ತ್ರ ಅಷ್ಟೇ. ಆದರೆ ಇದನ್ನೆಲ್ಲ ಇಡಬಾರ್ದು ಅಂತ ಧರ್ಮಶಾಸ್ತ್ರ ಹೇಳುತ್ತೆ. ನಿಮಗೆ ಆಹಾರ ಪದಾರ್ಥಗಳು ಅವರು ಆ ಆ ವಯಸ್ಸಿನಲ್ಲಿದ್ದಾಗ ಅವರಿದ್ದಾಗ ಅದು ಮಾಡಿದ್ರು ಅದು ತಪ್ಪಲ್ವಾ, ಮಾಡಬಾರ್ದು ಅಂತ ಹೇಳುತ್ತೆ. ಆದರೆ ನಿಮ್ಮ ಧರ್ಮ ನಿಮ್ಮದೇನಿದೆ ಅದನ್ನು ಆಚರಣೆ ಮಾಡ್ಕೊಳ್ಬೇಕಾಗತ್ತೆ. ಹಿರಿಯರು ಹೇಳಿದ ರೀತಿಯಲ್ಲಿ ಕೇಳಿ ಅದನ್ನು ಆಚರಣೆಯನ್ನು ಮಾಡಿ ಅಂತ ಹೇಳಿ ಅದನ್ನು ಹೇಳ್ತೀವಿ. ಅದಾದ ಮೇಲೆ ನಿಯಮ, ರಾತ್ರಿ ಊಟ ಮಾಡಬಾರ್ದು ಅಂತ. ಅವತ್ತಿನ ದಿವಸ ನಿಮ್ಮ ಹಿರಿಯರು ಪಿತೃದೇವತೆಗಳೆಲ್ಲ ಬಂದು ನಿಮಗೆ ಆಶೀರ್ವಾದ ಮಾಡಿರ್ತಾರೆ. ಮತ್ತೆ ಅವರು ಪುನಃ ವಾಪಸ್ಸು ಉತ್ತರ ದಿಕ್ಕಿಗೆ, ಮೋಕ್ಷದ ದಿಕ್ಕಿಗೆ ಅವರು ಹೋಗ್ತಾ ಇರ್ತಾರೆ. ಆ ಸಂದರ್ಭದಲ್ಲಿ ಮತ್ತೆ ರಾತ್ರಿ ಯಾರಾದರೂ ಯಾರು ಕರ್ತವ್ಯ ಮಾಡಿರ್ತಾರೋ ಅವರು ಏನಾದರೂ ಊಟ ಮಾಡಿದರೆ ಮತ್ತೆ ಅವರು ಬರ್ತಕ್ಕಂತಹ ಸಾಧ್ಯತೆಗಳು ಇರೋದ್ರಿಂದ ಅವತ್ತಿನ ರಾತ್ರಿ ಊಟ ಮಾಡಬಾರ್ದು ಅನ್ನೋ ಒಂದು ವಿಷಯವನ್ನು ಹೇಳ್ತಾರೆ. ಇದೆಲ್ಲವೂ ಕೂಡ ನಾವು ಧರ್ಮಶಾಸ್ತ್ರದಲ್ಲಿ ಅಥವಾ ಸಂಪ್ರದಾಯಗಳಲ್ಲಿ ಏನಿದೆಯೋ ಇದನ್ನು ನಾವು ಹೇಳಿರ್ತೇವೆ. ಆದಷ್ಟು ನೀವು ಇದನ್ನು ಜಾಗ್ರತೆಯಿಂದ ಮಾಡಿ, ನಿಮಗೆ ದೋಷಗಳು ಬರದಿರುವ ರೀತಿಯಲ್ಲಿ ನೀವು ಆಚರಣೆಯನ್ನು ಮಾಡಿ. ಹಾಗಾಗಿ ನಿಮಗೇನಾದರೂ ಅನುಮಾನಗಳು ಏನಾದರೂ ಪಿತೃಗಳ ಬಗ್ಗೆ ಇದ್ದಾಗ ತಾವು ದೇವಸ್ಥಾನದಲ್ಲಿ ಬಂದು ವಿಚಾರಿಸ ಮಾಡಿಕೊಂಡು ನಿಮಗೆ ಯಾವ ರೀತಿ ಇದೆಯೋ, ನಿಮ್ಮ ಸಂಪ್ರದಾಯಗಳಿದೆಯೋ ಅಥವಾ ಗೊತ್ತಿದೆಯೋ ಗೊತ್ತಿರೋದನ್ನೆಲ್ಲ ತಿಳ್ಕೊಂಡು ಬಂದು ಇಲ್ಲಿ ತಿಳಿಸಿದ್ರೆ ನಿಮ್ಮ ಪ್ರಕಾರವಾಗಿ ಇಲ್ಲೂ ಕೂಡ ಅದನ್ನೆಲ್ಲ ಆಚರಣೆಯನ್ನು ಮಾಡಿಕೊಡ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀವಿ. ಅನೇಕ ತಪ್ಪುಗಳನ್ನು ಮಾಡದೆ, ಈಗ ಎಲ್ರಿಗೂ ಗೊತ್ತಲ್ಲ, ಎಲ್ಲ ಕೆಳಗಡೆ ಆ ಸಿಗರೇಟು ಬೀಡಿ ಸೇದಬಾರ್ದು ಅಂತ ಅದ್ರ ಕೆಳಗೆ ಹಾಕಿರ್ತಾರೆ ಎಲ್ಲಾದರೂ ಕೂಡ. ಹಾಗೆ ಯಾಕೆ ಅಂದರೆ ಅದು ಅದರಿಂದ ಏನು ತೊಂದರೆ ಆಗುತ್ತೆ ಅಂತ ಅದರಲ್ಲೇ ಹಾಕಿರ್ತಾರೆ. ಹಾಗಾಗಿ ಅದೆಲ್ಲ ಏನೂ ಮಾಡದೆ ಪಿತೃ ಕಾರ್ಯಗಳನ್ನು ಮಾಡಿ ಅದರಿಂದ ಎಲ್ಲರೂ ಕೂಡ ಮುಕ್ತರಾಗಿ ನಮಗೆ ಸಂಪತ್ತು ಕೊಡ್ತಕ್ಕಂಥ ಸಾಕ್ಷಾತ್ ಪಿತೃದೇವತೆಗಳ ಆರಾಧನೆಯನ್ನು ಮಾಡಿ ಎಲ್ಲರೂ ಸುಖವಾಗಿರಿ ಅಂತ ಹೇಳಿ ಈ ಮೂಲಕವಾಗಿ ನಾವು ಹೇಳ್ತಾ ಇದ್ದೇವೆ. ಶ್ರೀಕೃಷ್ಣ ಅರ್ಪಣಮಸ್ತು.